ನಮಸ್ಕಾರ ಸ್ನೇಹಿತರೆ, ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ನೋಡೋಣ್ರಿ ಗುಣಾಕಾರ ಮಗ್ಗಿಗಳ ಟ್ರಿಕ್ಸ್ ರೀ. ನಿಮ್ಮ ಮಕ್ಕಳೆಲ್ಲರೂ ಎರಡರ ಮಗ್ಗಿ ಓದಾಕ ಬಹಳಷ್ಟು ಪರದಾಡ್ತಾರ್ರಿ, ಜಲ್ದಿ ಮತ್ತೆ ಬಾಯಟ್ ಆಗಲ್ರಿ ಸರ್. ಏನ್ರಿ ನಮಗ ಸಾಮಾನ್ಯವಾಗಿ ಮೂವತ್ತರ ತನ ನಮಗ ಗಣಿತ ಗುಣಾಕಾರ ಮಗ್ಗಿಗಳು ಬರ್ಬೇಕ್ರಿ. ಮಗ್ಗಿ ಅಂದ್ರೆ ಏನ್ರಿ ಸರ್? ಟೇಬಲ್ಸ್. ಟೇಬಲ್ಸ್ಗಳು ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಿಗ್ರಿ ಸರ ಮೂವತ್ತರ ತನ ಬರ್ಬೇಕ್ರಿ. ನಾವೊಂದ್ ಹೇಳೋ ಟ್ರಿಕ್ಕಿಗ್ರಿ ಸರ, ನಿಮಗ ಹತ್ತರ ತನ ಬಂದ್ರ ಸಾಕ್ರಿ. ಎಷ್ಟ್ರ ತನ ರೀ? ಹತ್ತರ ತನ ನಿಮಗ ಈ ಒಂದು ಟೇಬಲ್ಸ್ ಬಂದ್ರ ನೀವು ಸರ್ ಥರ್ಟಿ ತನ ಅಂದ್ರೆ ಏನು ಮೂವತ್ತರ ತನ ಸಿಂಪಲ್ ಆಗಿ ಈಸಿ ಮೆಥಡ್ ನಲ್ಲಿ ನೀವು ಏನ್ ಮಾಡ್ಬೋದ್ರಿ ಸರ, ಈ ಒಂದು ಗುಣಾಕಾರ ಮಗ್ಗಿಗಳನ್ನ ನೀವು ನೆನಪ್ ಮಾಡ್ಕೋಬಹುದ್ರಿ. ಯಾವ ತರ ರೀ ಸರ್ ಅನ್ನೋದನ್ನ ನೋಡೋಣ್ರಿ. ಓಕೆ, ಈಗ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೊಂಡ್ಬೇಕಿರೋದು ಏನ್ರಿ ಸರ್ ಅಂದ್ರ, ಈಗ ನೋಡ್ರಿ, ಈಗ ನಿಮಗೆ ಇಪ್ಪತ್ತಾರರ ಮಗ್ಗಿ ಆದಂತ ತಿಳ್ಕೊಂಡ್ಬಿಡ್ರಿ. ಇಪ್ಪತ್ತಾರರ ಮಗ್ಗಿ ಯಾರಿಗ್ ಬರಲ್ಲ, ಈ ಒಂದು ಟ್ರಿಕ್ ಭಾರಿ ಯೂಸ್ ಆಗ್ತದ್ರಿ ಸರ್. ಸಿಂಪಲ್ ಆಗಿ ಯಾವ ತರ ರೀ ಟ್ರಿಕ್ಸ್ ಅಂದ್ರ ನೋಡ್ರಿ, ಎರಡು ಎರಡು ನಾಲ್ಕು ಆರು ಎಂಟು ಎರಡರ ಮಗ್ಗಿ ಬರ್ಕೊಂಡ್ ಬಿಡ್ಬೇಕ್ರಿ ಸಿಂಪಲ್ ಆಗಿ. ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ರೀ. ಅದೇ ರೀತಿ ನಾವು ಎರಡರ ಮಗ್ಗಿ ಬರ್ಕೊಂಡಾಗ ಅದೇ ರೀತಿ ನಾವು ಆರರ ಮಗ್ಗಿ ಬರ್ಕೊಂಡ್ ಬಿಡ್ಬೇಕ್ರಿ. ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತು, ಆರು ಆರು ಮೂವತ್ತಾರು, ಆರು ಏಳು ನಲ್ವತ್ತೆರಡು, ಆರು ಎಂಟು ನಲ್ವತ್ತೆಂಟು, ಆರು ಒಂಬತ್ತು ಐವತ್ನಾಲ್ಕು, ಆರು ಹತ್ತು ಅರವತ್ತು. ನೋಡ್ರಿ, ನಾವು ಎರಡರ ಮಗ್ಗಿ ಮತ್ತು ಆರರ ಮಗ್ಗಿ ಈಗ ಸೀರಿಯಲ್ ಆಗಿ ಬರ್ಕೊಂಡ್ ಬಿಟ್ಟೇವ್ರಿ. ಓಕೆ, ಈ ತರ ನೋಡ್ರಿ, ಈಗ ನಾವೇನ್ ಮಾಡ್ಬೇಕ್ರಿ ಸರ್ ಅಂದ್ರೆ ಇಲ್ಲೊಂದು ಗೆರೆಯನ್ನು ಹೊಡ್ಕೊಂಡ್ ಬಿಡ್ಬೇಕ್ರಿ. ಈಗ ಇಪ್ಪತ್ತಾರರ ಮಗ್ಗಿ ನಾವು ಸಿಂಪಲ್ ಆಗಿ ಬರ್ಕೋಬೋದ್ರಿ ಸರ್. ನೋಡ್ರಿ, ಆರರ ಈಗ ಎರಡರ ಮಗ್ಗಿ ಇದ್ದಂಗ ಇರ್ತದಲ್ರಿ. ಈಗ ಆರರ ಮಗ್ಗಿ ನಾವು ಮೇನ್ ಆಗಿ ಫೋಕಸ್ ಮಾಡುವಂತದ್ರಿ. ಏನ್ರಿ ಫೋಕಸ್ ರೀ ಅಂದ್ರೆ ಎರಡರ ಮಗ್ಗಿ ಒಳಗ ಲಾಸ್ಟ್ ಡಿಜಿಟ್ ಅನ್ನ ಇಷ್ಟೇ, ಇದು ಆರರ ಮಗ್ಗಿ ಒಳಗ ಲಾಸ್ಟ್ ಡಿಜಿಟ್ ಅನ್ನ ಇಷ್ಟೇ ಬರ್ಕೋಬೇಕಂದ್ರೆ ಲಾಸ್ಟ್ ಅಂಕಿಗಳನ್ನ ಇಷ್ಟೇ ಬರ್ಕೋಬೇಕ್ರಿ. ಯಾವ ತರ ರೀ? ಈಗ ಸಿಂಪಲ್ ಆಗಿ ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಬರ್ಕೊಂಡ್ ಬಿಡ್ಬೇಕ್ರಿ. ಇಲ್ಲ ಅದ್ ನೋಡ್ರಿ, ಈಗ ಎರಡು ಅಂಕಿ ಆದ್ರಿ. ಈಗ ಈಗ ಎರಡು ಅಂಕಿದೊಳಗ ಲಾಸ್ಟ್ ಅಂಕಿ ಎರಡು, ಈ ಲಾಸ್ಟ್ ಒಟ್ಟು ಟೋಟಲ್ ಆರರ ಅಂಕಿ ಒಳಗ ಲಾಸ್ಟ್ ಅಂಕಿ ಇಷ್ಟೇ ಬರ್ಕೋಬೇಕು. ಅಂದ್ರೆ ನಾವು ಎರಡು ಇಷ್ಟೇ ಬರ್ಕೊಂಡ್ರಿ. ಈಗ ಐ ಈಗ ನಾಲ್ಕು ಉಳ್ದದ್ರಿ, ಇಲ್ಲೊಂದು ಒಂದ್ ಉಳ್ದದ್ರಿ, ನಾಲ್ಕು ಪ್ಲಸ್ ಒಂದು ಐದ್ ಆಗ್ಬಿಡುತ್ತೆ, ಹೌದಲ್ವಾ? ಅದೇ ರೀತಿ ನಾವು ಇಲ್ಲಿ ಲಾಸ್ಟ್ ಡಿಜಿಟ್ ಎಂಟ್ ಆದ್ರಿ, ಮತ್ ಆರು ಪ್ಲಸ್ ಒಂದ್ ಉಳ್ದದ್ರಿ, ಇಲ್ಲಿ ಏನಾಗ್ಬಿಡ್ತದ್ರಿ ಏಳು ಆಗ್ಬಿಡ್ತದ್ರಿ, ಹೌದಲ್ವಾ? ಅದೇ ರೀತಿ ಈ ನಾಲ್ಕನ್ನ ಇಲ್ಲಿ ಇಳಿಸ್ಕೊಳ್ಳೋದ್ರಿ, ಆಮೇಲೆ ಎಂಟು ಪ್ಲಸ್ ಎರಡು ಹತ್ತು ಆಗ್ಬಿಡತ್ರಿ. ಅದೇ ರೀತಿ ಜೀರೋ ಇಲ್ಲಿ ಜೀರೋ ಆದ್ರಿ ಅಂದ್ರೆ ಜೀರೋನ ಜೀರೋ ಇಳಿಸ್ಕೊಂಡ್ ಬಿಡೋದ್ರಿ. ಓಕೆ, ಮತ್ತ ಹತ್ತು ಪ್ಲಸ್ ಮೂರು ಹದಿಮೂರು. ಅದೇ ರೀತಿ ಆರ್ ಆದ್ರಿ. ಓಕೆ, ಆರ್ ಆದ್ರಿ ಸರ್. ಆಮೇಲೆ ಏನ್ ಮಾಡೋದ್ರಿ, ಹನ್ನೆರಡು ಪ್ಲಸ್ ಮೂರು ಹದಿನೈದು ಆಗತ್ರಿ. ಅದೇ ರೀತಿ ಎರಡ್ರಿ, ಅದೇ ರೀತಿ ಎರಡು ಬರ್ದೇವ್ರಿ. ಆಮೇಲೆ ಹದಿನಾಲ್ಕು ಪ್ಲಸ್ ನಾಲ್ಕು ಹದಿನೆಂಟು ಆಗತ್ರಿ. ಅದೇ ರೀತಿ ಇಲ್ಲಿ ಎಂಟು ಬರೀನ್ರಿ. ಅದೇ ರೀತಿ ನಾವೇನ್ ಮಾಡೋಣ್ರಿ, ಇಲ್ಲಿ ಹದಿನಾರು ಪ್ಲಸ್ ನಾಲ್ಕು ಇಪ್ಪತ್ತಾಗತ್ರಿ. ಅದರ ಹಂಗ ಇಲ್ಲಿ ನಾಲ್ಕು ಲಾಸ್ಟ್ ಅಂಕಿ ನಾಲ್ಕು ಆದ್ರಿ, ಹದಿನೆಂಟು ಪ್ಲಸ್ ಐದ್ ಎಷ್ಟಾಗತ್ರಿ ಸರ್ ಅಂದ್ರ ಇಪ್ಪತ್ತ ಮೂರ್ ಆಗತ್ರಿ. ಅದೇ ರೀತಿ ನಾವು ಜೀರೋ ಜೀರೋ ರೀ, ಇಪ್ಪತ್ತು ಪ್ಲಸ್ ಆರು ಇಪ್ಪತ್ತಾರು ರೀ. ಎಷ್ಟ್ ಈಸಿಯಾಗಿ ನಾವು ಇಪ್ಪತ್ತಾರರ ಮಗ್ಗಿ ನಮಗ್ ಬರಲ್ಲ ಅಂದ್ರು ನಾವೇನ್ ಮಾಡಿದೇವ್ರಿ ಸರ್, ಪಾಯಿಂಟ್ ಮಾಡಿದೇವ್ರಿ. ಅಂದ್ರೆ ಏನು, ಹುಡುಕದೇವ್ರಿ ಸರ್. ಈ ಒಂದು ಟ್ರಿಕ್ ನಿಮಗೆ ಯೂಸ್ ಆಗಕ್ಕ ಸರ್ ಹತ್ತರ ತನ ಮಗ್ಗಿ ಫಿಕ್ಸ್ ಆಗಿ ಬರ್ಬೇಕ್ರಿ. ಹತ್ತರ ತನ ಬರ್ಲಿಕ್ಕಂದ್ರ ಒಂದು ಒಂಬತ್ತರ ತನ ಅಂದ್ರೆ ಫಿಕ್ಸ್ ಬರಲೇಬೇಕ್ರಿ. ಒಂಬತ್ತರ ತನ ನಿಮಗೆ ಮಗ್ಗಿ ಬರ್ತದಂದ್ರ ನೀವು ಒಂದು ಈ ಒಂದು ಗುಣಾಕಾರ ಮಗ್ಗಿಗಳನ್ನ ಅಂದ್ರೆ ಟೇಬಲ್ ಟ್ರಿಕ್ ಅನ್ನ ನೀವು ಆರಾಮ್ಸೆ ಉಪಯೋಗಿಸ್ಕೋಬಹುದ್ರಿ. ಹತ್ತರ ತನ ಅಂದ್ರೆ ನಿಮಗ ಈ ಟ್ರಿಕ್ ಮೂವತ್ತರ ತನ ಇಷ್ಟೇ ಯೂಸ್ ಆಗ್ತದ್ರಿ. ಮೂವತ್ತೊಂದರ ತನ ಮೂವತ್ತೊಂದರ ಮೇಲೆ ಬಂದಂದ್ರ ಅಂದ್ರೆ ಮೂವತ್ತೊಂದರ ಮೇಲಿಂತ್ರ ಮಗ್ಗಿ ಬಂತಂದ್ರ ಅದನ್ನ ಯಾವ ತರ ಟ್ರಿಕ್ ಬರ್ಬೇಕ್ರಿ ಸರ್ ಅನ್ನೋದನ್ನ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆ ಒಂದು ಮೂವತ್ತೊಂದರ ಟ್ರಿಕ್ ನಿಮಗ ಒಂದು ತಿಳಿಬೇಕಂದ್ರ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು.
ಮತ್ತ ನಮ್ಮ ವಿಡಿಯೋನ ಶೇರ್ ಮಾಡಿರ್ಬೇಕು. ಅಂದ್ರೆ ಮುಂದಿನ ಒಂದು ಟ್ರಿಕ್ ಅನ್ನ ನಾವು ನಿಮ್ಮನ್ನ ಆ, ತಿಳಿಸ್ತೀನಿ. ಮತ್ತೆ ನಿಮ್ಮ ಮಕ್ಕಳಿಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುವಂತ ಒಂದು ಟ್ರಿಕ್ ಆದ್ರಿ ಈ ಟ್ರಿಕ್ ಅನ್ನ ನಿಮಗೆ ತಿಳಿಸ್ತೇವ್ರಿ. ಮತ್ತೆ ಇದೇ ರೀತಿ ಸರ್ ಬೇಕಾದ್ ಮಾಡ್ಕೋಬೋದ್ರಿ ಸರ್ ನೀವು. ಇಪ್ಪತ್ನಾಲ್ಕರದು ಇಪ್ಪತ್ತೊಂಬತ್ತರದ್ದು ಸಿಂಪಲ್ ಆಗಿರಿ ಸರ್. ಈಗ ನೋಡ್ರಿ, ಇಪ್ಪತ್ನಾಲ್ಕರ ಅಂದ್ರೆ ಎರಡರ ಮಗ್ಗಿಯನ್ನ ಕರೆಕ್ಟ್ ಆಗಿ ಬರ್ಕೊಂಡ್ ಬರ್ಬೇಕ್ರಿ. ನಾಲ್ಕರ ಮಗ್ಗಿಯನ್ನ ಕರೆಕ್ಟ್ ಆಗಿ ಬರ್ಕೊಂಡ್ ಬಂದು ನಾವು ಲಾಸ್ಟ್ ಡಿಜಿಟ್ ಅನ್ನ ಬರ್ಕೊಂಡು ಹೋಗಿದ್ದು, ಫಸ್ಟ್ ಮಗ್ಗಿದ್ದು ಮತ್ತೆ ಅದರದ್ದು ಲಾಸ್ಟ್ ಫಸ್ಟ್ ಡಿಜಿಟ್ ಪ್ಲಸ್ ಮಾಡಿದೇವು ಅಂದ್ರೆ ಅಲ್ಲಿ ಯಾವ್ದು ಬೇಕಾದ ಟೇಬಲ್ಸ್ ನಮ್ಗೆ ಏನಾಗ್ಬಿಡ್ತದ್ರಿ, ಕ್ರಿಯೇಟ್ ಆಗ್ಬಿಡ್ತದ. ಹೌದಲ್ವಾ? ಟ್ರಿಕ್ ಯೂಸ್ಫುಲ್ ಆಗ್ಯದಲ್ವಾ? ಟ್ರಿಕ್ ನಿಮಗೆ ಚಲೋ ಅನ್ಸಿದ್ರೆ, ಈ ವಿಡಿಯೋ ನಿಮಗೆ ಚಲೋ ಅನ್ಸಿದ್ರೆ, ಇದನ್ನ ಯಾರು ಫೇಸ್ಬುಕ್ ನಲ್ಲಿ ನೋಡ್ತಾ ಇದ್ರೆ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡ್ರಿ ಮತ್ತು ಫಾಲೋ ಮಾಡ್ರಿ. ಯೂಟ್ಯೂಬ್ ಅಲ್ಲಿ ಯಾರು ನೋಡಕತ್ರಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಅತಿ ಹೆಚ್ಚಾಗಿ ನಿಮ್ಮ ಮಕ್ಕಳೊಂದಿಗೆ ನಮ್ಮ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಅಲ್ಲಿವರೆಗೂ ನೆಕ್ಸ್ಟ್ ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ. ಧನ್ಯವಾದಗಳು.